ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದನ್ನ ನಾವು ನಿಮ್ಮ ಸಿರ್ಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡ್ತಾ ಹೋಗೋಣ. ಸುಮಾರು ಜನ ಕೇಳ್ತಾ ಇದ್ರಿ, ಆನ್ಲೈನ್ ಆಫ್ಲೈನ್, Age Limit ಏನು, Qualification ಏನು, ವೇತನ ಶ್ರೇಣಿ ಏನು, ಸಿಲೆಬಸ್ ಏನು ಅಂತ ಮತ್ತೆ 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 ಅದೇ ಕ್ವಶನ್ಸ್ ಕೇಳ್ತಾ ಇದ್ರೆ. ಸೊ ಅದಕ್ಕೋಸ್ಕರ ಇದೊಂದು ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೈಲ್ ಆಗಿರುತ್ತೆ, ಡೀಟೈಲ್ ಕ್ಲಾರಿಫಿಕೇಶನ್ ಇರುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನೀಟಾಗಿ ಎಲ್ಲರೂ ಅಪ್ಲಿಕೇಶನ್ ಹಾಕಿ. ಎಷ್ಟು ಜನ ಇದ್ದೀರಾ ಅಷ್ಟು ಜನ ಅಪ್ಲಿಕೇಶನ್ ಹಾಕೊಳ್ಳಿ, ಎಕ್ಸಾಮ್ ಬರ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಮ್ಮ ಪೀಪಲ್ ಶೇರ್ ಮಾಡಿರಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಜನರಲ್ ಸ್ಟಡೀಸ್ ಕ್ಲಾಸಸ್ ನಡೀತಾ ಇದೆ. KPSC group C, KPSCಗೆ ಸಂಬಂಧಪಟ್ಟಿದ್ದು, KEಗೆ ಸಂಬಂಧಪಟ್ಟಂತ ಎಲ್ಲ ಎಕ್ಸಾಮ್ ಸಂಬಂಧಪಟ್ಟಿದ್ದು. ಸೊ ಜನರಲ್ ಸ್ಟಡೀಸ್ ಕ್ಲಾಸಸ್ ನಡೀತಾ ಇದೆ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ, ಅವಶ್ಯಕತೆ ಇದ್ರೆ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಸಿರ್ಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ದು ಸಿಂಪಲ್ ಆಗಿ ಹೇಳ್ಕೊಂಡು ಹೋಗ್ತೀನಿ ನೋಡ್ರಿ. ಸಿಂಪಲ್ ಆಗಿ ಮತ್ತೆ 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 ಅದೇ ಕ್ವಶನ್ಸ್ ಕೇಳಬಾರ್ದು. ಸಿಂಪಲ್ ಆಗಿ ಹೇಳ್ತೀನಿ. ಕಾಲ್ ಮಾಡಿರೋದೇನು? ಫ್ರಂಟ್ ಡೆಸ್ಕ್ ಅಸೋಸಿಯೇಟ್ ಅಂತ ಕಾಲ್ ಮಾಡಿರ್ತಕ್ಕಂಥ ಪೋಸ್ಟು ಫ್ರಂಟ್ ಡೆಸ್ಕ್ ಅಸೋಸಿಯೇಟ್. ಇದು ಕ್ಲಾರಿಟಿ ಬಂತು ಅನ್ಕೊಂತೀನಿ. ನೆಕ್ಸ್ಟ್ ಎಷ್ಟು ಪೋಸ್ಟ್ ಕಾಲ್ ಆಗಿದಾವೆ? 50 ಪೋಸ್ಟ್ ಕಾಲ್ ಆಗಿದಾವೆ, 2. ಇದಾದ ನಂತರದಲ್ಲಿ ವೇತನ ಶ್ರೇಣಿ ಎಷ್ಟು ಅಂತ ಸುಮಾರು ಜನ ಕೇಳಿದ್ದೀರಾ. ವೇತನ ಶ್ರೇಣಿ ಎಷ್ಟು ಅಂತ ಸುಮಾರು ಜನ ಕೇಳಿದ್ದೀರಾ. ಸಿಂಪಲ್ ಆಗಿ ಹೇಳ್ತೀನಿ ನೋಡ್ರಿ, 21,400 ಬೇಸಿಕ್. ಇದು is A basic ಅಂತ ಹೇಳಿ ಕರೀತಾರೆ. ಬೇಸಿಕ್ಗೆ DA add up ಆಗುತ್ತೆ, DA add up ಆಗುತ್ತೆ. ಯಾರು ಗೌರ್ಮೆಂಟ್ ಎಂಪ್ಲಾಯ್ಸ್ ಇದ್ರೆ ಗೊತ್ತಾಗುತ್ತೆ. DA add up ಆಗುತ್ತೆ, HRA add up ಆಗುತ್ತೆ. ಬೆಂಗಳೂರಿನಲ್ಲಿದ್ರೆ CCI add up ಆಗುತ್ತೆ, CCI city compensatory alliance ಅಂತ ಆ್ಯಡ್ ಅಪ್ ಆಗುತ್ತೆ. ಸಿರ್ಸಿ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನಾನಿರೋದು ಬೆಂಗಳೂರಲ್ಲಿ, ಗೊತ್ತಿಲ್ಲ ನನಗೆ. ಸಿರ್ಸಿಲಾಗಿರೋದ್ರಿಂದ CCI add up ಆಗುತ್ತೋ ಇಲ್ವೋ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬೆಂಗಳೂರಿನಲ್ಲಂತೂ ಆ್ಯಡ್ ಅಪ್ ಆಗುತ್ತೆ. ಇದೆಲ್ಲ ಸೇರಿ ಒಂದು ಗ್ರಾಸ್ ಸ್ಯಾಲ್ರಿ ಅಂತ ಆಗುತ್ತೆ. ಗ್ರಾಸ್ 21,000 ಬೇಸಿಕ್ಕು, ಬೇಸಿಕ್ಗೆ DA, HRA ಇವೆಲ್ಲ ಸೇರಿಸಿದ್ರೆ ಒಂದು ಗ್ರಾಸ್ ಅಮೌಂಟ್ ಅಂತ ಆಗುತ್ತೆ. ಅದು ಫೈನಲ್ ಸ್ಯಾಲ್ರಿ, ಫೈನಲ್ ಆಗಿ ನಿಮ್ಗೆ ಬರ್ತಕ್ಕಂಥ ಸ್ಯಾಲ್ರಿ ಅಷ್ಟಾಗುತ್ತೆ. ಅರ್ಥ ಆಗ್ತಿದೆಯಾ? ಫೈನಲ್ ಆಗಿ ಬರ್ತಕ್ಕಂಥ ಸ್ಯಾಲ್ರಿ ಕ್ಲಾರಿಟಿ ಬಂತು ಅನ್ಕೊಂತೀನಿ. 21,400 ರೂಪಾಯಿ ಬೇಸಿಕ್ಕು, ಬೇಸಿಕ್ಕಿಗೆ ಏನು ಆ್ಯಡಪ್ ಆಗುತ್ತೆ? DA HRA add up ಆಗುತ್ತೆ, ಗ್ರಾಸ್ ಸ್ಯಾಲ್ರಿ ಆಗುತ್ತೆ. ಸಿಂಪಲ್. ಯಾವುದೇ ಏನು ವಿದ್ಯಾರ್ಹತೆ ಏನಿರಬೇಕು, ವಿದ್ಯಾ ಅರ್ಹತೆ ಏನಿರಬೇಕು, ಕ್ಲಾರಿಟಿ ಇದೆ. ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಗ್ತಾ ಇದೆ. ಮತ್ತೆ ಮತ್ತೆ ಅದೇ ಕ್ವಶನ್ಸ್ನ ಕೇಳಬಾರ್ದು. ಕ್ಲಿಯರ್ ಇದೆ, ವೆರಿ ಮಚ್ ಕ್ಲಿಯರ್ ಇದೆ. ವಿದ್ಯಾರ್ಹತೆ ಏನು? ಯಾವುದೇ ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ ಕೆಳಗಿನ ಯಾವುದೇ ಪದವಿ ಹೊಂದಿರಬೇಕು. ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ ಕೆಳಗಿನ ಯಾವುದೇ ಒಂದು ಪದವಿನ ಹೊಂದಿರಬೇಕು. 50 and above percentage ಹೊಂದಿರಬೇಕು. 50 and above percentage ಹೊಂದಿರಬೇಕು. ಸಿಂಪಲ್. BCom ಓದಿರ್ಬೋದು, BBA, BBM, BE, BSc, BA ಇಷ್ಟು ಜನಕ್ಕೆ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. BScನವ್ರಿಗೆ BSc ಏನಾರ ಓದಿದ್ರೆ ಏನು ಎಲಿಜಿಬಿಲಿಟಿ? ಗಣಿತ ಅಥವಾ ಸಂಖ್ಯಾಶಾಸ್ತ್ರ ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ನ ಒಂದು ವಿಷಯವಾಗಿ ಕಡ್ಡಾಯವಾಗಿ ಒಂದು ಐಚ್ಛಿಕ ವಿಷಯ ಆಪ್ಷನಲ್ ಸಬ್ಜೆಕ್ಟ್ ಆಗಿ ಓದಿರಬೇಕು. ಒಂದಾಯ್ತು. BA BA ಓದಿದ್ರೆ ಗಣಿತ, ಸಂಖ್ಯಾಶಾಸ್ತ್ರ ಅಥವಾ ಅರ್ಥಶಾಸ್ತ್ರ ವಿಷಯವನ್ನು ಕಡ್ಡಾಯವಾಗಿ ಒಂದು ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಬೇಕು. ಎರಡಾಯ್ತು, ಎರಡಕ್ಕೆರಡು ಕ್ಲಾರಿಟಿ ಬಂತು. ಇನ್ನು MBA ಅಥವಾ MCom ಅಥವಾ ಗಣಿತ, ಸಂಖ್ಯಾಶಾಸ್ತ್ರ, ಅರ್ಥಶಾಸ್ತ್ರ, ಬ್ಯಾಂಕಿಂಗ್, ಅಕೌಂಟೆನ್ಸಿ ವಿಷಯಗಳೊಂದಿಗೆ ತೇರ್ಗಡೆಯಾಗಿ ಸ್ನಾತಕೋತ್ತರ ಪದವಿ ಹೊಂದಿದವರಿಗೆ ಮತ್ತು ಡಿಪ್ಲೊಮೊ ಹಾಗೂ banking in diploma in cooperative business management JAIIB ಇನ್ನಿತರ ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದಿದವರಿಗೆ ಆದ್ಯತೆ ನೀಡಲಾಗುವುದು ಅಂತ ಹೇಳ್ತಾರೆ. ಆದ್ಯತೆ ಅಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟ್ ನಿಬಂಧನೆಗಳು. ಕನ್ನಡ ಅಭ್ಯರ್ಥಿಗಳು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಓದುವ, ಬರೆಯುವ, ಮಾತನಾಡುವ ವ್ಯವಹಾರದ ಜ್ಞಾನ ಸಂಪೂರ್ಣವಾಗಿ ಹೊಂದಿರಬೇಕು. ಕಂಪ್ಯೂಟರ್ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕಂಪ್ಯೂಟರ್ ಶಿಕ್ಷಣ ಇದನ್ನ ಹೊಂದಿರಬೇಕು ಅಂತೇಳಿ ಹೇಳಿದ್ದಾರೆ. ಕ್ಲಿಯರ್ ಕಟ್ ಆಗಿ ಕಂಪ್ಯೂಟರ್ ಜ್ಞಾನ ಇರಲೇಬೇಕು. ಇನ್ನು Age Limit ಕೇಳ್ತಾ ಇದ್ರಿ ಎಷ್ಟು ಅಂತ ಸುಮಾರು ಜನ ಕೇಳ್ತಾ ಇದ್ರಿ, ಮತ್ತೆ ಮತ್ತೆ ಅದೇ ಮೆಸೇಜ್ ಬರ್ತಾ ಇತ್ತು. ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. SC ST category 1ಗೆ 40 years, ಎಷ್ಟು ಇಯರ್ಸು? 40 years. 2A 2B 3A 3Bಗೆ 38 years. ಸಾಮಾನ್ಯ ವರ್ಗದವ್ರಿಗೆ 35 years. Simple. General ಮೆರಿಟ್ಗೆ 35 years. 2A 2B 3A 3Bಗೆ 38 years. Category 1 SC ST category 1ಗೆ 40 years. ಮುಗಿದೋಯ್ತು, ಇದರಲ್ಲಿ ಯಾವುದೇ ರೀತಿಯ ಅನುಮಾನ ಬೇಡ. ನೆಕ್ಸ್ಟ್, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಪಡೆದಿರುವ ಗೆಜೆಟೆಡ್ ಅಧಿಕಾರಿಗಳಿಂದ ದೃಢೀಕರಿಸಿದ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಲಗತ್ತಿಸಬೇಕು. ಈ ದೃಢೀಕರಿಸಿದ ಏನಿದು ದೃಢೀಕರಿಸಿದ ಪ್ರಮಾಣ ಪತ್ರ ಅಂದ್ರೆ ಒಂದ್ಸತಿ ಅದನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ನಿಮ್ಮ ಸಿರ್ಸಿ ಅರ್ಬನ್ ಕೋಆಪರೇಟಿವ್ ಫೋನ್ ಮಾಡಿ ಕ್ಲಾರಿಫೈ ಮಾಡ್ಕೊಳ್ಳಿ. ಇತರ ಹಿಂದುಳಿದ ವರ್ಗಗಳ ಸಕ್ಷಮ ಪ್ರಾಧಿಕಾರದಿಂದ ಮೇಲ್ಕಾಣಿಸಿದ ನೇಮಕಾತಿ ಪ್ರಕಟಣೆಯ ದಿನಾಂಕದ ನಂತರ ಪಡೆದಿರ್ತಕ್ಕಂಥ ಪ್ರಮಾಣ ಪತ್ರವನ್ನ ಗೆಜೆಟೆಡ್ ಅಧಿಕಾರಿಗಳಿಂದ ದೃಢೀಕರಿಸಿ ಕಡ್ಡಾಯವಾಗಿ ಲಗತ್ತಿಸಬೇಕು ಅಂತ ಹೇಳಿದರೆ, ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಬೇರೆಯವರು, ಇವರು ಬಿಟ್ಟು ಬೇರೆಯವರು ಸಕ್ಷಮ ಪ್ರಾಧಿಕಾರದಿಂದ ಮೇಲ್ಕಾಣಿಸಿದ ನೇಮಕಾತಿ ಪ್ರಕಟಣೆಯ ದಿನಾಂಕದ ನಂತರ ಪಡೆದಿರುವ ಪ್ರಮಾಣ ಪತ್ರವನ್ನು ಗೆಜೆಟೆಡ್ ಅಧಿಕಾರಿಗಳಿಂದ ಸೈನ್ ಮಾಡಿಸಬೇಕು ಅಂತ ಹೇಳಿದರೆ ಒಂದ್ಸತಿ ಬ್ಯಾಂಕಿಂದ ಕ್ಲಾರಿಫೈ ಮಾಡ್ಕೊಳ್ಳಿ. ಸಿಲೆಬಸ್ ಕೇಳ್ತಾ ಇದ್ರಲ್ಲ, ಸಿಂಪಲ್, 200 ಮಾರ್ಕ್ಸ್ ಇರುತ್ತೆ. ಎಲ್ಲ ಕೋಆಪರೇಟಿವ್ ಬ್ಯಾಂಕ್ ಥರ ಇದು 200 ಮಾರ್ಕ್ಸ್ ಇರುತ್ತೆ. ಕನ್ನಡ 50 ಮಾರ್ಕ್ಸ್ ಇರುತ್ತೆ, ಇಂಗ್ಲೀಷ್ 25 ಮಾರ್ಕ್ಸ್ ಇರುತ್ತೆ, ಸಾಮಾನ್ಯ ಜ್ಞಾನ 25 ಮಾರ್ಕ್ಸ್ ಇರುತ್ತೆ, ಸಹಕಾರಕ್ಕೆ 50 ಮಾರ್ಕ್ಸ್ ಇರುತ್ತೆ, ಸಂವಿಧಾನಕ್ಕೆ 25 ಅಂಕ ಇರುತ್ತೆ, ಬ್ಯಾಂಕಿನ ಉದ್ದೇಶ ಚಟುವಟಿಕೆಗಳಿಗೆ 25 ಅಂಕ, ಒಟ್ಟು 200 ಅಂಕಗಳಿಗಿರುತ್ತೆ. ಒಟ್ಟು 200 ಅಂಕಗಳಿಗಿರುತ್ತೆ. ಯಾರಿಗಾರು PDF material ಅವಶ್ಯಕತೆ ಇದ್ದರೆ, ಯಾರಿಗಾರು ಬೇಕಾಗಿದೆ, ಈಗಾಗಲೇ ಮಂಡ್ಯದಲ್ಲಿ 150 ಕ್ವಶನ್ಸ್ ಬಂದಿದ್ದಾವೆ ನಮ್ಮ ಮೆಟೀರಿಯಲಿಂದನೇ. ನಿಮ್ಮ ಕೊಡಗಲ್ಲಿ 120 ಕ್ವಶನ್ಸ್ ಬಂದಿದ್ದಾವೆ, ನಿಮ್ಮ ಸೌತ್ ಕೆನರಾದಲ್ಲಿ 120 ಕ್ವಶನ್ಸ್ ಬಂದಿದ್ದಾವೆ. ಸೊ ಯಾರಿಗಾರು ಅವಶ್ಯಕತೆ ಇದ್ದರೆ ನೀವೇ ಮಾಡ್ಕೊಳ್ಳೋ ವಿಧಾನನೂ ಹೇಳಿದ್ದೀನಿ. ಗೊತ್ತಾಗ್ಲಿಲ್ಲ ಅಂದರೆ ಅವಶ್ಯಕತೆ ಯಾರಿಗಾರು ಇದ್ದರೆ ಖಂಡಿತವಾಗ್ಲೂ ನಮ್ಮ ಮುಂದೆಗಡೆ ನನ್ನ ನಂಬರ್ ಇದೆಯಲ್ಲ, ನಂಬರ್ ಕಾಂಟ್ಯಾಕ್ಟ್ ಮಾಡಿ ಮೆಟೀರಿಯಲ್ ಪ್ರೊವೈಡ್ ಮಾಡುವಂಥ ವ್ಯವಸ್ಥೆ ಮಾಡ್ತೀನಿ. ಸೊ ನೋಡ್ತಾ ಹೋಗೋಣ.
200 ಮಾರ್ಕ್ಸ್ಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಇದನ್ನು 85% ಇಳಿಸ್ತಾರೆ. ಈ 200 ಮಾರ್ಕ್ಸನ್ನೇ ನೀವು ಎಷ್ಟು ತೊಗೊಂಡಿರ್ತೀರೋ, 150 ತೊಗೊಂಡಿರ್ತೀರೋ, 160 ತೊಗೊಂಡಿರ್ತೀರೋ, ಅದನ್ನು 85% ಇಳಿಸ್ತಾರೆ. ಈ 85%ಗೆ 15 ಮಾರ್ಕ್ಸ್ ಸಂದರ್ಶನ ಅಂಕಗಳನ್ನ ಆ್ಯಡ್ ಮಾಡ್ತಾರೆ. ಸೊ ಆ್ಯಡ್ ಮಾಡಿ ಇವರು ಎಷ್ಟು ಕರೀತಾರೆ, ಈ ಮಾರ್ಕ್ಸ್ ಬರುತ್ತಲ್ಲ, ಈ 200 ಅಂಕಗಳಿಗೆ ಬಂದಿದ್ದನ್ನ ಮಾರ್ಕ್ಸ್ ಬರುತ್ತೆ, ಎಷ್ಟು ಮಾರ್ಕ್ಸ್ ಬಂದಿರುತ್ತಲ್ಲ 200 ಅಂಕಗಳಲ್ಲಿ ತೆಗೆದಿರ್ತಕ್ಕಂಥ ಮಾರ್ಕ್ಸಿಂದ 1:5 ಲಿಸ್ಟ್ನ ರೆಡಿ ಮಾಡ್ತಾರೆ. 1:5 ಲಿಸ್ಟ್ನ ರೆಡಿ ಮಾಡ್ತಾರೆ. ಇಲ್ಲೇ ಈ 200 ಮಾರ್ಕ್ಸ್ಗೆ ಮಾರ್ಕ್ಸ್ ತೆಗಿತಾರಲ್ಲ, ಅವಾಗಲೇ 85% ಇಳಿದೋಗಿರುತ್ತೆ. ಆಮೇಲೆ ಅದನ್ನು 1:5 ರೇಸ್ಟ್ಗೆ ಕರೀತಾರೆ, ಇಂಟರ್ವ್ಯೂ ಕರೀತಾರೆ. ಕರೆದಾದ ನಂತರದಲ್ಲಿ ಇಲ್ಲಿ ನೋಡ್ರಿ 15 ಮಾರ್ಕ್ಸ್ ಸಂದರ್ಶನಕ್ಕೆ ಇಟ್ಬಿಟ್ಟು ಫೈನಲ್ ಆಗಿ ಸಂದರ್ಶನ ನಡೆಸಿ ಆಯ್ಕೆ ಮಾಡ್ತಾರೆ. ಅರ್ಜಿನ ಸ್ವ ಹಸ್ತಾಕ್ಷರದಲ್ಲಿ ಬರೀಬೇಕು, ಅರ್ಜಿನ ಬರೀಬೇಕು. ಆನ್ಲೈನ್ ಅಪ್ಲಿಕೇಶನ್ ಅಲ್ಲ ಇದು, ಇದು ಆನ್ಲೈನ್ ಅಪ್ಲಿಕೇಶನ್ ಅಲ್ಲ ಅಲ್ಲ ಅಲ್ಲ. ಅರ್ಥ ಆಗ್ತಾ ಇದೆಯಾ? ಅಪ್ಲಿಕೇಶನ್ದು ಫಾರ್ಮೇಟ್ ಕೊಟ್ಟಿರ್ತಾರೆ, ಫಿಲಪ್ ಮಾಡಬೇಕು, ಕೈಯಲ್ಲೇ ಫಿಲಪ್ ಮಾಡಿ ಹಾಕ್ಬೇಕು. ಅಪೂರ್ಣವಾದಂಥ ಮಾಹಿತಿನ ತಿರಸ್ಕರಿಸ್ತಾರಂತೆ. ನೆಕ್ಸ್ಟ್, ಪದವಿ ಸ್ನಾತಕೋತ್ತರ ಪದವಿಗಳ ಎಲ್ಲಾ ವರ್ಷದ ಸೆಮಿಸ್ಟರ್ ಅಂಕಪಟ್ಟಿಯ ಸ್ವದೃಢೀಕೃತ ನಕಲು, ಅಂದ್ರೆ ಸ್ವ ಅಂದ್ರೆ ನಾವೇ ಸೈನ್ ಮಾಡಬೇಕು ಅಂತ, ಸೆಲ್ಫ್ ಅಟೆಸ್ಟೇಷನ್ ಅಂತಾರಲ್ಲ ಅದು, ಸೆಲ್ಫ್ ಅಟೆಸ್ಟೆಡ್ ಅಂತ ಹಾಕ್ಬಿಟ್ಟು ಸೈನ್ ಹಾಕ್ಬೇಕು ಅಂತ. ಇನ್ನ ಶುಲ್ಕ 1000 ರುಪೀಸ್ ಇಟ್ಟಿದ್ದಾರೆ, 1000 ರುಪೀಸ್ ಇಟ್ಟಿದ್ದಾರೆ. ಯಾರ ಹೆಸರು ತಗೋಬೇಕಪ್ಪ ಅಂದ್ರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ the Sirsi Urban Cooperative Bank Limited ಇವರ ಹೆಸರಿಗೆ DD ಮುಖಾಂತರ ಪಾವತಿ ಮಾಡಬೇಕು. ಯಾರ ಮುಖಾಂತರ ಪಾವತಿ ಮಾಡಬೇಕು? DD ಮುಖಾಂತರ ಪಾವತಿ ಮಾಡಬೇಕು. ನೆಕ್ಸ್ಟ್, ಆಯ್ಕೆಯಾದ ಅಭ್ಯರ್ಥಿಗಳಿಗೆ 6 ತಿಂಗಳ ಅವಧಿಗೆ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ 6 ತಿಂಗಳ ಅವಧಿಗೆ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ. ಈ ಅವಧಿಯಲ್ಲಿನ ವೇತನ ಶ್ರೇಣಿ ಕನಿಷ್ಠ ಮೂಲ ವೇತನ ಮಾತ್ರ ನೀಡಲಾಗುವುದು. ಅಂದ್ರೆ 21,400 ರೂಪಾಯಿ ಅಷ್ಟೇ ಕನಿಷ್ಠ ಮೂಲ ವೇತನ. ಅಂದ್ರೆ ಇದೇನೇನೆ 21,400 ರೂಪಾಯಿ ಮಾತ್ರ ಬರುತ್ತೆ. ಬಿಗಿನಿಂಗ್ ಸಂಬಳ 6 ತಿಂಗಳು, ಬಿಗಿನಿಂಗ್ 6 ತಿಂಗಳು 21,400 ರೂಪಾಯಿ ಮಾತ್ರ ಬರುತ್ತೆ. ಪ್ರೊಬೇಷನರಿ ಪೀರಿಯಡ್ ಸಕ್ಸಸ್ಫುಲಿ ಕಂಪ್ಲೀಷನ್ ಆದ ನಂತರದಲ್ಲಿ DA plus HRA add up ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಅದ ನಂತರದಲ್ಲಿ ಬೇರೆ ಆ್ಯಡ್ ಅಪ್ ಆಗುತ್ತೆ, ಕ್ಲಿಯರ್ ಹೇಳಿದ್ದಾರೆ. ತರಬೇತಿ ಅವಧಿಯಲ್ಲಿ ಸೇವೆ ತೃಪ್ತಿಕರವಾಗಿದ್ದಲ್ಲಿ ತರಬೇತಿ ಅವಧಿಯನ್ನು ವಿಸ್ತರಿಸುವ ಅಧಿಕಾರವು ಬ್ಯಾಂಕಿನ ಆಡಳಿತ ಮಂಡಳಿಗೆ ಇರುತ್ತೆ. ತೃಪ್ತಿಕರವಾಗಿಲ್ಲದೆ ಇದ್ರೆ ಪ್ರೊಬೇಷನರಿ ಪೀರಿಯಡ್ನ ಎಕ್ಸ್ಟೆನ್ಷನ್ ಮಾಡ್ತಾರೆ. ಬದಲಾದ ಕಾಯ್ದೆ, ನಿಮ್ಮ ಡಿಪಾರ್ಟ್ಮೆಂಟಲ್ ಎಕ್ಸಾಮ್ಸ್ ಇರ್ತವೆ, ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಬದಲಾದ ಕಾಯ್ದೆ ಮತ್ತು ನಿಯಮಗಳಿಗೆ ಅನುಗುಣವಾಗಿ ಹೆಚ್ಚಿನ ಷರತ್ತುಗಳನ್ನು ವಿಧಿಸುವ ಅಧಿಕಾರ ಸಂಪೂರ್ಣವಾಗಿ ಆ ಬ್ಯಾಂಕ್ಗೆ ಇರುತ್ತೆ. ಈ ಜಾಹೀರಾತನ್ನು ಬದಲಾಯಿಸುವ, ನೇಮಕಾತಿಯನ್ನು ಮುಂದೂಡುವ ಅಥವಾ ಅಗತ್ಯವಿದ್ದಲ್ಲಿ ರದ್ದುಪಡಿಸುವ ಸಂಪೂರ್ಣ ಅಧಿಕಾರ ಆಡಳಿತ ಮಂಡಳಿಗೆ ಇರುತ್ತೆ. ಆಯ್ಕೆ ಮಂಡಳಿಯು ಆ ನಿರ್ಣಯ ಅವ್ರದ್ದೇ ಅಂತಿಮವಾದಂಥ ನಿರ್ಣಯ ಆಗಿರುತ್ತೆ. ಅರ್ಥ ಆಗ್ತಿದೆಯಾ? ಬ್ಯಾಂಕಿನ ಅಧಿಕೃತ ಜಾಲತಾಣ www.sirsiurbanbankin ಮೂಲಕ ಅರ್ಜಿ ಫಾರಂಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು ಅಂತ ಹೇಳಿದರೆ ಅರ್ಜಿ ಫಾರಂಗಳನ್ನ ಡೌನ್ಲೋಡ್ ಮಾಡ್ಕೋಬೇಕು, ಯಾವುದೇ ಆನ್ಲೈನ್ ಆಪ್ಷನ್ಸ್ ಬಿಟ್ಟಿಲ್ಲ. ಅರ್ಥ ಆಗ್ತಿದ್ಯಾ?
ಹೋಗಿ ಅರ್ಜಿ ಫಾರ್ಮ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತಂದು ಆ ಪ್ರಿಂಟಲ್ಲಿ ಬರಿಬೇಕು. ಪ್ರತಿಯೊಂದನ್ನು ತೋರಿಸ್ತೀನಿ ನೆಕ್ಸ್ಟ್ ಇದರಲ್ಲಿದೆ, ಅದನ್ನು ಬರಿಬೇಕು, ಬರೆದ್ಬಿಟ್ಟು ಹಾಕಬೇಕು. ನೆಕ್ಸ್ಟ್, ಈ ವಿಳಾಸಕ್ಕೆ ಪ್ರಕಟಣೆಯ ದಿನಾಂಕದಿಂದ 21 ದಿನಗಳ ಒಳಗಾಗಿ ತಲುಪುವಂತೆ ಸಲ್ಲಿಸತಕ್ಕದ್ದು. ಭರ್ತಿ ಮಾಡಿದ ಅರ್ಜಿಗಳನ್ನು ಬ್ಯಾಂಕಿನ ಕೇಂದ್ರ ಕಚೇರಿಗೆ 8/4/2025, 8/4/2025ರ ಒಳಗಡೆ, ಇನ್ನೇನು ಎಂಡಿಂಗಲ್ಲಿದೆ ಡೇಟು, ಅದು 5 ಗಂಟೆ ಒಳಗಡೆ ತಲುಪುವಂತೆ ಕಳುಹಿಸತಕ್ಕದ್ದು. ಅರ್ಜಿಗಳನ್ನ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಸಾರ್ವತ್ರಿಕ ರಜಾ ದಿನ ಆಗಿದ್ರೆ ಮುಂದಿನ ದಿನಕ್ಕೆ ಹೋಗುತ್ತೆ ಅಂತ ಅಷ್ಟೇ ಅರ್ಥ, ಇನ್ನೇನಿಲ್ಲ. ಅರ್ಜಿಯ ಜೊತೆಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿರ್ಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಸಿರ್ಸಿ ಇವರ ಹೆಸರಿಗೆ ತೆಗೆಸಿದಂಥ 1000 ರುಪೀಸ್ DDನ ಸಲ್ಲಿಸಬೇಕು. ಲಕೋಟೆ ಮೇಲೆ ಫ್ರಂಟ್ ಡೆಸ್ಕ್ ಅಸೋಸಿಯೇಟ್ ಅಂತೇಳಿ ಬರೆದ್ಬಿಟ್ಟು ಕಳಿಸ್ಕೊಟ್ಬಿಟ್ರೆ ನೋಡ್ತಾರೆ ಅವರು. ನೆಕ್ಸ್ಟ್, ಇದೇ ಕಥೆನೇ ಹೇಳಿದ್ದಾರೆ, ಇದೇ ಕಥೆನೇ ಇಲ್ಲಿದೆ ನೋಡ್ರಿ, ಇನ್ನೂ ಒಂದ್ಸತಿ ಹೇಳ್ತೀನಿ. 19/3/2020 ದಿನಪತ್ರಿಕೆಯಲ್ಲಿ ಪ್ರಕಟಣೆಯಾಗಿದೆ ಫ್ರಂಟ್ ಡೆಸ್ಕ್ ಅಸೋಸಿಯೇಟ್ ಅಂತ. ಯಾವುದೇ ಅಂಗೀಕೃತ ವಿಶ್ವವಿದ್ಯಾನಿಲಯದ ಪದವಿ ಹೊಂದಿರಬೇಕು, 50ಕ್ಕಿಂತ ಪ್ಲಸ್ 50+ ಮಾರ್ಕ್ ಇದನ್ನ ಹೊಂದಿರಬೇಕು, 50+ಕ್ಕಿಂತ ಮಾರ್ಕ್ಸ್ ಹೊಂದಿರಬೇಕು. BCom, BBM ಇವೆಲ್ಲ ಮತ್ತೆ ರಿಪಿಟೇಷನ್ ಇದೆ, ಮತ್ತೆ ರಿಪಿಟೇಷನ್ ಇದೆ ಅಷ್ಟೇ. ಒಂದು ನಿಮಿಷ ಇರ್ರಿ ಹೇಳ್ತೀನಿ, ಇದೆಲ್ಲ ಬೇಡ, ಇದೆಲ್ಲ ಹೇಳಿದ್ದೀನಿ ಆಲ್ರೆಡಿ, ಇದೆಲ್ಲ ಹೇಳಿದ್ದೀನಿ, ಇದೆಷ್ಟು ಮುಗ್ದಿದೆ, ಇದಿಷ್ಟು ಇದೆಲ್ಲ ಈ ಕತೆ ಎಲ್ಲ ಮುಗ್ದಿದೆ, ಈ ಕತೆ ಮುಗ್ದಿದೆ. ಇಲ್ಲಿಂದ ಹೇಳ್ತೀನಿ ನೋಡ್ರಿ. ಅರ್ಜಿಯನ್ನು ಸ್ವ ಹಸ್ತಾಕ್ಷರದಲ್ಲಿ ಬರೆಯಬೇಕು. ಕ್ಲಿಯರ್ ಆಗಿ ಹೇಳಿದರೆ ನಿಮ್ಮ ಕೈಯಲ್ಲಿ ಬರೀಬೇಕು. ತಪ್ಪು ಹಾಗೂ ಅಪೂರ್ಣ ಮಾಹಿತಿ ನೀಡಿದ ಅರ್ಜಿನ ಕಂಪ್ಲೀಟ್ ಆಗಿ ತಿರಸ್ಕಾರ ಮಾಡ್ತೀವಿ ಅಂತ ಹೇಳಿದರೆ ಆಫ್ಲೈನ್ ಪ್ರಿಂಟ್ ತಗೋಬೇಕು, ಬರೀಬೇಕು. ಹೆಸರನ್ನ SLC ಅಥವಾ ತತ್ಸಮಾನ ಅಂಕಪಟ್ಟಿಯಲ್ಲಿ ಹೆಂಗಿದೆಯಾ, SLCಲಿ ಏನಿದೆ ಅದನ್ನೇ ಬರೀಬೇಕು, ಅದನ್ನೇ ಮೆನ್ಷನ್ ಮಾಡಬೇಕು. ಅಂಚೆ ವಿಳಾಸ ಕಾಲಂ, ಮನೆ ನಂಬರು, ಬೀದಿ, ಅಡ್ರೆಸ್, ತಾಲೂಕು, ಪಿನ್ ಕೋಡು, ಮೊಬೈಲ್ ಸಂಖ್ಯೆ, ಇಮೇಲ್ನ ಸ್ಪಷ್ಟವಾಗಿ ಗುರುತಿಸಿರ್ಬೇಕು, ಹೇಳಿರ್ಬೇಕು, ಸ್ಪಷ್ಟವಾಗಿರ್ಬೇಕು. ಯಾಕಂದ್ರೆ ನೆಕ್ಸ್ಟ್ ಕಮ್ಯುನಿಕೇಶನ್ ಮಾಡೋದು ಅದ್ರ ಮುಖಾಂತರನೇ. ಇನ್ನು ತಂದೆ ತಾಯಿ ಪೋಷಕರು ಇವರಲ್ಲಿ ಅನ್ವಯಿಸುವುದನ್ನ ಗುರುತು ಮಾಡಬೇಕು. ಯಾರ್ಯಾರಿದ್ದಾರೆ, ತಂದೆ ಇದ್ರೆ ತಂದೆ ತಾಯಿ ಪೋಷಕರು ಅಂತೇಳಿ ಅಲ್ಲಿ ಇರುತ್ತೆ, ಅಲ್ಲಿ ಇರೋದನ್ನ ಗುರುತು ಮಾಡೋಂತಿರುತ್ತೆ, ಗುರುತು ಮಾಡ್ಕೊಳ್ಳಿ. ಜನ್ಮ ದಿನಾಂಕದ ಬಗ್ಗೆ SLC marks card ಅಥವಾ ತತ್ಸಮಾನ ಅಂಕಪಟ್ಟಿನ ಲಗತ್ತಿಸಬೇಕು ಅಂತೇಳಿ ಸ್ವದೃಢೀಕರಿಸಿದ ಅಂತ ಹೇಳಿದರೆ, ಅಂದ್ರೆ ಸೆಲ್ಫ್ ಅಟೆಸ್ಟೆಡ್ ಆಗಿರ್ತಕ್ಕಂಥದ್ದು ಹಾಕ್ಬೇಕು. ಇನ್ನ ಇತ್ತೀಚಿನ ಬಣ್ಣದ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರವನ್ನು ಅಂಟಿಸ್ಬೇಕು. ಭಾವಚಿತ್ರ ಅಂಟಿಸ್ಬೇಕು ಅಂತ ಹೇಳಿದರೆ ಸ್ಟೇಪಲ್ ಪಿನ್ ಹೊಡಿಯೋಂಗಿಲ್ಲ, ಅಂಟಿಸ್ಬೇಕು ಅಂತ ಹೇಳಿದರೆ ಅಂಟಿಸಬೇಕು. ಒಂದ್ಸತಿ ಕ್ಲಾರಿಫೈ ಮಾಡ್ಕೊಳ್ಳಿ. ಭಾವಚಿತ್ರದ ಹಿಂಭಾಗದಲ್ಲಿ ಸಹಿ ಮಾಡಿರುವ 2 ಪ್ರತಿಗಳನ್ನ ಲಗತ್ತಿಸಬೇಕು. ಇನ್ನೂ 2 ಫೋಟೋ ತಗೊಂಡು ಹಿಂದೆಗಡೆ ಸೈನ್ ಮಾಡಿ ಈ ಎನ್ವಲಪ್ ಇದೆಯಲ್ಲ, ಎನ್ವಲಪ್ ಒಳಗಡೆ ಹಾಕ್ಬಿಟ್ಟು ಕಳಿಸ್ಕೊಡ್ರಿ. ಇನ್ನು ಪದವಿಯ ಸ್ನಾತಕೋತ್ತರ ಪದವಿಗಳ ಎಲ್ಲಾ ವರ್ಷದ ಅಂಕಪಟ್ಟಿಯ ಸ್ವದೃಢೀಕೃತ ನಕಲನ್ನ ಲಗತ್ತಿಸಬೇಕು. ಸ್ವದೃಢೀಕೃತ ನಕಲು, ಅಭ್ಯರ್ಥಿ ಸಹಿ, ಸೆಲ್ಫ್ ಅಟೆಸ್ಟೆಡ್ ಅಂತ ಹಾಕ್ಬಿಟ್ಟು ಕಳಿಸ್ಕೊಡ್ಬೇಕು.
ಪದವಿ ಎಲ್ಲ ವರ್ಷಗಳ ಅಗ್ರಿಗೇಟ್ ಸರಾಸರಿಯನ್ನು ಶೇಕಡ ಕಾಲಂನಲ್ಲಿ ಹಾಕಿರ್ಬೇಕು. ಶೇಕಡ ಅಂತ ಕಾಲಮ್ ಇರುತ್ತೆ, ಎಲ್ಲ ಅಗ್ರಿಗೇಟ್ ತಗೋಬೇಕು. ಎಷ್ಟು ಮಾರ್ಕ್ಸು, ಎಷ್ಟು ಟೋಟಲ್ ಎಷ್ಟು ಮಾರ್ಕ್ಸ್ ಇತ್ತು, ನಮ್ಗೆ ಒಬ್ಟೈನ್ ಮಾರ್ಕ್ಸ್ ಎಷ್ಟು ಅಂತ ನೋಡ್ಕೋಬೇಕು, ಹಾಕ್ಬೇಕು. ಮೇಲ್ಕಾಣಿಸಿದ ಹುದ್ದೆಗೆ ಸಂಬಂಧಪಟ್ಟ ಸೇವಾ ಅನುಭವ ಇದ್ದಲ್ಲಿ ದೃಢೀಕರಣ ಪತ್ರ ಲಗತ್ತಿಸಬೇಕು. ಆ ಉತ್ತಮ ನಡತೆ, ಕೌಟುಂಬಿಕ ಹಿನ್ನೆಲೆ ಹೊಂದಿರುವ ಅಭ್ಯರ್ಥಿಗಳು ವ್ಯಾಸಂಗ ಮಾಡಿದ ಶಾಲಾ ಕಾಲೇಜರ ಮುಖ್ಯಸ್ಥರನ್ನ ಬಿಟ್ಟು ಅಭ್ಯರ್ಥಿಯ ಸಂಬಂಧಿಗಳನ್ನ ಹೊರತುಪಡಿಸಿ ಇಬ್ಬರು ಗಣ್ಯರಿಂದ ನಡತೆ ಪ್ರಮಾಣ ಪತ್ರ ತಗೋಬೇಕು. MLAs ಇರ್ತಾರೆ, ನಿಮ್ಗೆ ಇನ್ನೂ ಯಾರ್ಯಾರು ಇರ್ತಾರೆ ನೋಡ್ಕೊಳ್ರಿ, ಯಾರ್ಯಾರು ಇದ್ದಾರೆ ಗಣ್ಯರು ಅಂತ ಹೇಳಿದ್ರೆ ಅವ್ರನ್ನ ಕೇಳಿ. ಅವರೇ, ಯಾಕೆಂದ್ರೆ ಅವರೇ ಅಥಾರಿಟಿ, ರಿಸೀವಿಂಗ್ ಅಥಾರಿಟಿ ಅವರೇ ಆಗಿರೋದ್ರಿಂದ ಅವ್ರನ್ನೊಂದು ಫೋನ್ ಮಾಡಿ ಕೇಳ್ರಿ, ಸರ್ ಗಣ್ಯರು ಅಂದ್ರೆ ಯಾರು, ಯಾರಿಂದ ಹಾಕಿಸ್ಬೇಕು ಅಂತ ಹೇಳಿದ್ರೆ ಹೇಳ್ತಾರೆ. ಅವರಿಂದ ಹಾಕ್ಸ್ಕೊಟ್ಬಿಟ್ರೆ ಸೇಫ್ ಆಗಿರ್ತೀರ. ಕಂಪ್ಯೂಟರ್ ಶಿಕ್ಷಣ ತರಬೇತಿ ಪೂರೈಸಿದ ಅಭ್ಯರ್ಥಿಗಳು ತರಬೇತಿ ಪ್ರಮಾಣ ಪತ್ರಗಳ ಸ್ವದೃಢೀಕೃತ ಪ್ರತಿ ಅಂದ್ರೆ ಸೆಲ್ಫ್ ಅಟೆಸ್ಟೆಡ್ ಮಾಡಿ ಕಳಿಸ್ಕೊಡ್ಬೇಕು. ಅರ್ಜಿಯೊಂದಿಗೆ ಯಾವುದೇ ಮೂಲ ಪ್ರಮಾಣ ಪತ್ರವನ್ನು ಲಗತ್ತಿಸಬಾರದು. ಒರಿಜಿನಲ್ಸ್ ಹಾಕೋಂಗಿಲ್ಲ, ಒರಿಜಿನಲ್ಸ್ ಹಾಕೋಂಗಿಲ್ಲ. ಅರ್ಜಿಯೊಂದಿಗೆ ಯಾವುದೇ ಮೂಲ ಪ್ರಮಾಣ ಪತ್ರ ಯಾವುದೇ ಒಂದನ್ನು ಹಾಕಂಗಿಲ್ಲ. ಅರ್ಥ ಆಗ್ತಿದೆಯಾ? ಯಾವುದೇ ಒಂದನ್ನು ಹಾಕಂಗಿಲ್ಲ. ಲಗತ್ತಿಸಿದ ಪ್ರಮಾಣ ಪತ್ರಗಳ ನಕಲನ್ನ ಸ್ವದೃಢೀಕರಿಸಬೇಕು, ಜೆರಾಕ್ಸ್ನೇ ಹಾಕಬೇಕು, ಸೆಲ್ಫ್ ಅಟೆಸ್ಟೆಡೇ ಮಾಡಬೇಕು. ಎಲ್ಲ ಅವಶ್ಯಕ ದಾಖಲು ಪತ್ರಗಳನ್ನ ಪೂರೈಸದೇ ಇದ್ರೆ ಅರ್ಜಿ ಪರಿಗಣನೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಲಿಖಿತ ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳು ಕರೆ ಪತ್ರ ಮತ್ತು ಗುರುತಿನ ಚೀಟಿಯೊಂದಿಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಇಲ್ಲಿರ್ತಕ್ಕಂಥದ್ದು ಇದು ಸಿಲೆಬಸ್ ಆಲ್ರೆಡಿ ಹೇಳಿದ್ದೀನಿ, ಸಿಲೆಬಸ್ ಆಲ್ರೆಡಿ ಹೇಳಿದ್ದೀನಿ. ಸಿಲೆಬಸ್ ಇಲ್ಲಿರ್ತಕ್ಕಂಥ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಾ ಇದೆ. It's A syllabus, ಮತ್ತೆ ರಿಪೀಟ್ ಆಗುತ್ತೆ. ಫ್ರಂಟ್ ಡೆಸ್ಕ್ ವಿಡಿಯೋನು ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಇದು ಅಷ್ಟೇ. ಎಷ್ಟು ಅಮೌಂಟು ಏನು ಅಂತ ಇದು ರಿಪಿಟೇಷನ್ ಆಗುತ್ತೆ. ಇದೆಲ್ಲ ಆಗಿದೆ, ಇದೆಲ್ಲ 8/4 ವಾಪಸ್ ಕೊಡಬೇಕು ಅಂತ ಇದೆಲ್ಲ ಆಗಿದೆ. ನೆಕ್ಸ್ಟ್, ಅರ್ಜಿಗೆ ಪೂರ್ಣ ಪ್ರಮಾಣದ ಸಹಿ ಇರಬೇಕು. ಸಹಿ ಇಲ್ಲದ, ಪೂರ್ಣ ಪ್ರಮಾಣದ ಸಹಿ ಇಲ್ಲದ ಅರ್ಜಿಗಳನ್ನ ಪರಿಗಣಿಸೋದಿಲ್ಲ ಅಂತ ಹೇಳಿದರೆ ಬ್ಯಾಂಕ್ ಪೂರೈಸುವ ಅರ್ಜಿ ಫಾರ್ಮ್ ಅನ್ನೇ ಪಡೆದು, ಬ್ಯಾಂಕ್ ಹೇಳಿದ್ದ ಅರ್ಜಿ ಫಾರ್ಮ್ ಅನ್ನೇ, ಅರ್ಜಿ ಫಾರ್ಮೆಟ್ ಇರುತ್ತೆ ತೋರಿಸ್ತೀನಿ, ಅದೇ ಫಾರ್ಮೆಟ್ನಲ್ಲೇನೆ ಹಾಕಬೇಕು. ಇನ್ನು ಸ್ವ ಹಸ್ತಾಕ್ಷರದಲ್ಲಿ ತಯಾರಿಸಿದ ಅರ್ಜಿಗಳನ್ನ ಪರಿಗಣನೆ ಮಾಡೋದಿಲ್ಲ. ಬ್ಯಾಂಕ್ದೇ ಹಾಕ್ಬೇಕು ಅಂತ ಅರ್ಥ ಅಷ್ಟೇ. ಬ್ಯಾಂಕಲ್ಲಿರೋದನ್ನ ಪ್ರಿಂಟ್ ತಗೋಬೇಕು, ವೆಬ್ಸೈಟ್ ಇರೋದನ್ನ ಹಾಕ್ಬೇಕು ಅಂತ ಅದರ ಅರ್ಥ. ಅರ್ಜಿ ಇನ್ನು ಅಂಚೆಯ ಮೂಲಕ ಕಳಿಸಲು ಸೂಚಿಸಿದೆ. ಸ್ಪೀಡ್ ಪೋಸ್ಟ್ ಅಥವಾ ರಿಜಿಸ್ಟರ್ ಪೋಸ್ಟ್ ಮಾಡಿ. ವೈಯಕ್ತಿಕವಾಗಿ ಹೋಗೋಂಗಿಲ್ಲ, ತಗೊಂಡೋಗಂಗೆ ಕೊಡೋಂಗಿಲ್ಲ. ಸ್ಪೀಡ್ ಪೋಸ್ಟ್ ಅಥವಾ ರಿಜಿಸ್ಟರ್ ಪೋಸ್ಟ್ ಮಾಡಿದ್ರೆ ಮುಗೀತು. ಬ್ಯಾಂಕು ಅಭ್ಯರ್ಥಿ ತನ್ನ ವಿಚಾರದಲ್ಲಿ ಯಾವುದೇ ಪತ್ರ ವ್ಯವಹಾರ ನಡೆಸೋದಿಲ್ಲ, ಪತ್ರ ವ್ಯವಹಾರ ಯಾವ ಇರೋದಿಲ್ಲ. ಅಭ್ಯರ್ಥಿಯು ಮಾನಸಿಕ ದೈಹಿಕವಾಗಿ ಆರೋಗ್ಯ ಟೋಟಲ್ ಆಗಿ ಆರೋಗ್ಯವಂತನಾಗಿರ್ಬೇಕು ಅಂತ ಅಷ್ಟೇ ಅದರ ಅರ್ಥ. ನೆಕ್ಸ್ಟ್ ಇಲ್ಲಿದೆ ನೋಡ್ರಮ್ಮ, ಇದೇ ಫಾರ್ಮೆಟು ಕಾಣಿಸ್ತಾ ಇದೆಯಾ? ಫಾರ್ಮೆಟು ಭಾವಚಿತ್ರ ಅಂಟಿಸಬೇಕು. ಇಲ್ಲ, ಇಲ್ಲೊಂದು ಭಾವಚಿತ್ರ ಅಂಟಿಸ್ರಿ, ಆಯ್ತಾ? ಇಲ್ಲಿ ಇದು ಕಚೇರಿ ಉಪಯೋಗಕ್ಕೆ ಅವ್ರು ಬರ್ಕೋತಾರೆ, ಕಚೇರಿ ಉಪಯೋಗಕ್ಕೆ ಮಾತ್ರ ಅಂದ್ರೆ ಅವ್ರು ಮಾಡೋದು, ಕಚೇರಿಯವ್ರು ಮಾಡೋದು, ನೀವಲ್ಲ, ನೀವಲ್ಲ, ಮತ್ತೆ ಮತ್ತೆ ಕೇಳಬಾರ್ದು. ಇದು ಕಚೇರಿಯವ್ರು ಮಾಡುವಂಥದ್ದು, ಬಿಟ್ಬಿಡಿ, ಗ್ಯಾಪ್ ಬಿಡಿ ಇದನ್ನ. ಇದು ಕಚೇರಿ ಉಪಯೋಗಕ್ಕೆ ಮಾತ್ರ, ಆಯ್ತಾ? ಅಭ್ಯರ್ಥಿಯ ಹೆಸರು, ಏನಾರು ಡೌಟ್ ಬಂದರೆ ಬ್ಯಾಂಕ್ನವ್ರನ್ನ ಫೋನ್ ಮಾಡಿ ಕೇಳಬೇಕು. ಏನೇ ಡೌಟ್ ಬಂದರೂ ಬ್ಯಾಂಕಿನವರನ್ನ ಫೋನ್ ಮಾಡಿ ಕೇಳಬೇಕು. ಬ್ಯಾಂಕ್ನವರು ಫೋನ್ ಮಾಡಿ ಕೇಳಿ ನೀವು ಮುಂದುವರಿಬೇಕು. ಇಲ್ಲದೆ ನೋಡ್ರಿ, ಮೊಬೈಲ್ ನಂಬರ್ಗಳು ಎಲ್ಲ ಕೊಟ್ಟಿದ್ದಾರೆ. ನೀಟಾಗಿ ಫೋನ್ ಮಾಡಿ ಏನೇ ಡೌಟ್ ಬಂದರೂ ಕೊಟ್ಟರು ಹೇಳ್ತಾರೆ, ಪ್ರತಿಯೊಂದು ಹೇಳ್ಕೊಡ್ತಾರೆ. ಯಾವುದೇ ಅಭ್ಯರ್ಥಿಯ ಪೂರ್ಣ ಹೆಸರು ಎಲ್ಲಿ ಬರೀಬೇಕು ಅಂದ್ರೆ ಅಲ್ಲಿ ಇದೆ ನೋಡಮ್ಮ ಕಾಲಮು, ಒಂದನೇ ಕಾಲಮು ಬರೀರಿ ಅಂತಾನೆ ಹೇಳ್ತಾರೆ. ಅರ್ಥ ಆಗ್ತಾ ಇದೆಯಾ? ಯಾರನ್ನೂ ಬ್ಲೇಮ್ ಮಾಡಬಾರ್ದು, ಯಾರನ್ನೂ ಕೇಳಬಾರ್ದು. ನೀಟಾಗಿ ಅಚ್ಚುಕಟ್ಟಾಗಿ ಬ್ಯಾಂಕ್ನವ್ರನ್ನ ಕೇಳಬೇಕು, ಫಿಲಪ್ ಮಾಡಬೇಕು. ಅರ್ಥ ಆಗ್ತಿದೆಯಾ? ಸಿಂಪಲ್ ಆಗಿದೆ. ಅಭ್ಯರ್ಥಿಯ ಹೆಸರನ್ನ ಫಿಲಪ್ ಮಾಡಿ. ಅಂಚೆ ವಿಳಾಸವನ್ನ ಫಿಲಪ್ ಮಾಡಿ. ನಿಮ್ಮ ಮನೆಯ ವಿಳಾಸಗಳನ್ನ ಫಿಲಪ್ ಮಾಡಿ. ಪಿನ್ ಕೋಡ್ ಫಿಲಪ್ ಮಾಡಿ. ದೂರವಾಣಿ ಸಂಖ್ಯೆ ಫಿಲಪ್ ಮಾಡಿ. ಈ ಜಾಗದಲ್ಲಿ ದೂರವಾಣಿ ಸಂಖ್ಯೆ ಫಿಲಪ್ ಮಾಡಿ. ಇಮೇಲ್ ವಿಳಾಸ ಫಿಲಪ್ ಮಾಡಿ. ತಂದೆ ಇದ್ರೆ ತಂದೆ ಹೆಸರು, ತಾಯಿ ಇದ್ರೆ ತಾಯಿ ಹೆಸರು, ಪೋಷಕರಿದ್ರೆ ಪೋಷಕರ ಹೆಸರು ಬರೀರಿ. ಕಾಯಂ ವಿಳಾಸವನ್ನ ಫಿಲಪ್ ಮಾಡಿ. ಕಾಯಂ ವಿಳಾಸವನ್ನ ಫಿಲಪ್ ಮಾಡಿ. ಜನ್ಮ ದಿನಾಂಕ, SSLC marks card ಏನಿದೆ ಅದರ ಪ್ರಕಾರ ಜನ್ಮ ದಿನಾಂಕವನ್ನ ಫಿಲಪ್ ಮಾಡಿ. ನೆಕ್ಸ್ಟ್ ವಯಸ್ಸನ್ನ ಫಿಲಪ್ ಮಾಡಿ. ತಿಂಗಳು, ವರ್ಷ, ಹೆಣ್ಣು ಮಗಳಾದ್ರೆ ಹೆಣ್ಣು ಮಗಳು, ಗಂಡಸರಾದ್ರೆ ಗಂಡಸರು ಫಿಲಪ್ ಮಾಡಿ. ಲಿಂಗ, ವರ್ಗ ಅಥವಾ ರಾಷ್ಟ್ರೀಯತೆ ಏನಿದೆ ಅದು ಫಿಲಪ್ ಮಾಡಿ. ನಿಮ್ದು ಏನಿದೆ ಫಿಲಪ್ ಮಾಡಬೇಕು, ಏನಿದೆ ಅದು. ಅರ್ಥ ಆಗ್ತಾ ಇದೆಯಾ? ವಿಶ್ವವಿದ್ಯಾನಿಲಯದ ಹೆಸರು, ಸಪೋಸ್ ನಾನಾದ್ರೆ ಬೆಂಗಳೂರು ಯೂನಿವರ್ಸಿಟಿ, ಬೆಂಗಳೂರು ಯೂನಿವರ್ಸಿಟಿ ಅಂತ ಹಾಕ್ತೀವಿ. ಪದವಿ MSc ಅಂತ ಹಾಕ್ತೀವಿ. ನೀವು ಏನು ಓದಿದ್ದೀರಾ ಅದು ಅರ್ಥ ಆಗ್ತಾ ಇದೆಯಾ? BSc ಓದಿದ್ರೆ BSc, BA ಓದಿದ್ರೆ BA, BBM ಓದಿದ್ರೆ BBM. ಏನಿದೆ ನಮ್ಮದು ಈ ಡಿಗ್ರಿ ತಗೊಂಡ್ರೆ BSc ಬರ್ತದೆ, ಪೋಸ್ಟ್ ಗ್ರಾಜುಯೇಷನ್ ತಗೊಂಡ್ರೆ MSc ಬರುತ್ತೆ. ಅರ್ಥ ಆಗ್ತಿದೆಯಾ? ನೀವು ಏನು ಡಿಗ್ರಿ ಓದಿದ್ರೆ ಅದನ್ನ ಮೆನ್ಷನ್ ಮಾಡಿರಿ. ಏನು ಡಿಗ್ರಿ ಓದಿದ್ರೆ ಆ ಡಿಗ್ರಿ, ಅದು ರಿಲೆವೆಂಟ್ ಡಿಗ್ರಿ ಆಗಿರಬೇಕು. ಪದವಿ ಪಡೆದ ವರ್ಷ ಯಾವಾಗ ಪದವಿ ಪಡ್ಕೊಳ್ರಿ ಹಾಕ್ರಿ. ಒಟ್ಟು ಗರಿಷ್ಠ ಅಂಕಗಳು ಎಷ್ಟೋ ಇರ್ತವೆ, 1,000ನೋ 2,000ನೋ 10,000 ಎಷ್ಟೋ ಇರ್ತದೆ. ಎಷ್ಟಿರುತ್ತೋ ಅಷ್ಟು, ನಿಮ್ಮ ಟೋಟಲ್ ಸ್ಕೋರ್ ಎಷ್ಟಿರುತ್ತೋ ಅಷ್ಟು. ಒಬ್ಬೊಬ್ರದ್ದು ವೇರಿಯೇಷನ್ ಆಗುತ್ತೆ, ಇಂಜಿನಿಯರ್ಸ್ದು ವೇರಿಯೇಷನ್ ಆಗುತ್ತೆ, ಅವ್ರದ್ದು ಗ್ರೇಡ್ ಪಾಯಿಂಟ್ಸ್ ಅಲ್ಲಿ ಇರುತ್ತೆ, ನೋಡ್ಕೊಳ್ಳಿ. ನಿಮ್ಮದು ಡಿಗ್ರಿ ಓದಿರೋದೆಲ್ಲ ಒಂಥರ ಬರುತ್ತೆ, ಆ್ಯನ್ಯುವಲ್ ಸ್ಕೀಮ್ ಓದಿರೋದೆಲ್ಲ ಒಂದೊಂದು ಥರ ವೇರಿಯೇಷನ್ಸ್ ಆಗುತ್ತೆ, ವೇರಿಯೇಷನ್ಸ್ ಆಗುತ್ತೆ ಮಾರ್ಕ್ಸು. ಅರ್ಥ ಆಗ್ತಾ ಇದೆಯಾ? ಯಾರ್ದು ಏನಿರುತ್ತೋ ಅದು ಫಿಲಪ್ ಮಾಡಿ. ಒಟ್ಟು ಪಡೆದಿರ್ತಕ್ಕಂಥ ಅಂಕಗಳು ಎಷ್ಟು ಪಡ್ಕೊಂಡಿದ್ದೀರಾ, ಇದು ಗರಿಷ್ಠ ಅಂಕ ಅಂದರೆ ಟೋಟಲ್ ಸ್ಕೋರ್ ಅಂತ, ಇದು ಪಡೆದಿರ್ತಕ್ಕಂಥ ಅಂಕಗಳು. ಇವೆರಡನ್ನು ಕ್ಯಾಲ್ಕುಲೇಟರ್ ಇಟ್ಕೊಂಡ್ರೆ ಏನೋ ಒಂದು ಶೇಕಡ ಅಂಕ ಬರುತ್ತೆ ಅದು. ಅರ್ಥ ಆಗ್ತಾ ಇದೆಯಾ? ಪದವಿ ಯಾವ್ಯಾವ ವರ್ಷ ಏನೇನು ಏನೇನು ಅಂತ ಫುಲ್ ಹಾಕ್ಬೇಕು. ಫುಲ್ಲು ಫಸ್ಟ್ ಸೆಮಿಸ್ಟ್ರು ಓದಿದ್ರೆ first semester, second semester, third semester, fourth semester, fifth, sixth, ಈ ಥರ ಒಂದು ಸೆಮಿಸ್ಟ್ರಲ್ಲಿ ಎರಡೆರಡನ್ನ ಫಿಲಪ್ ಮಾಡಿರಿ. 6 ಸೆಮಿಸ್ಟ್ರ್ ಓದಿದ್ರೆ ಎರಡೆರಡು ಲೈನಲ್ಲಿ ಫಿಲಪ್ ಮಾಡ್ಕೊಂಬನ್ರಿ. ಇಲ್ಲಾಂದರೆ ಕೇಳ್ರಿ ಅವ್ರನ್ನ, ಕೇಳ್ರಿ, 4 ಕಾಲಮ್ ಇದಾವಲ್ಲ ಸರ್, ಹೆಂಗ್ ಇದನ್ನ ಫಿಲಪ್ ಮಾಡೋದು ಅಂತ ಕೇಳ್ರಿ, ಹೇಳ್ತಾರೆ ಅವರು. ಅವ್ರು ಹೇಳ್ತಾರೆ ಎಷ್ಟು ವರ್ಷದ್ದು ಇರುತ್ತೆ ಅಷ್ಟು ವರ್ಷದ್ದು. ಆ್ಯನ್ಯುವಲ್ ಸ್ಕೀಮ್ನವ್ರು ಫಿಲಪ್ ಮಾಡಿದ್ರೆ ಸಮಸ್ಯೆ ಇಲ್ಲ, 3 ವರ್ಷ ಡಿಗ್ರಿ ಬರೋದು.
ಇದಾದ್ರೆ ಏನು ಸೆಮಿಸ್ಟರ್ ಸ್ಕೀಮ್ಸ್ ಆದರೆ 6 ವರ್ಷ, ಆರು ಸೆಮಿಸ್ಟರ್ ಇದೆ ಅನ್ಕೊಂತೀನಿ ಮೋಸ್ಟ್ಲಿ. ನಮ್ದೆಲ್ಲ ಆ್ಯನುವಲ್ ಸ್ಕೀಮ್ ಇದ್ದಿದ್ದು, ನಮ್ದೆಲ್ಲ ನಾವು ಓದಿದ್ದೆಲ್ಲ ಆ್ಯನುವಲ್ ಸ್ಕೀಮು, ಅದಕ್ಕೋಸ್ಕರ. ಸೊ ಅದನ್ನ ನೋಡ್ಕೊಂಡು ಫಿಲಪ್ ಮಾಡ್ರಮ್ಮ, ಕೇಳ್ಬಿಟ್ಟು ಫಿಲಪ್ ಮಾಡ್ರಿ. ಇದು ಅಂಕಗಳ ಕಾಲಮು, ವಿಶ್ವವಿದ್ಯಾನಿಲಯದ ಹೆಸರು, ಪದವಿ ವಿವರ, BSc BA ಯಾವ್ದಿದೆಯೋ ಅದು, ಪದವಿ ಪಡೆದಿರ್ತಕ್ಕಂಥ ವರ್ಷ, ಯಾವ ವರ್ಷ ಪಡ್ಕೊಂಡಿರೋ, 2006, 7, 8, 9, 10 ಏನಿದೆಯೋ ಅದು, ನಿಮ್ಮಲ್ಲಿ ಏನು ಒಟ್ಟು ಅಂಕಗಳು ಎಲ್ಲ 3 ವರ್ಷದ್ದು, ಮೂರು ಸೆಮಿಸ್ಟರ್, 6 ಸೆಮಿಸ್ಟರ್ದು, 3 ವರ್ಷದ್ದು ಏನಿದೆ ಆ ಅಂಕಗಳು, ಒಟ್ಟು ಪಡೆದ ಅಂಕ, ನೀವು ಪಡ್ಕೊಂಡಿರುವಂಥ ಅಂಕ, ಶೇಕಡ ಅಂಕ, ಮುಗೀತಿಲ್ಲಿಗೆ. ಇನ್ನು ಕಂಪ್ಯೂಟರ್ ಪಡೆದ ತರಬೇತಿಗಳ ವಿವರ, ಕಂಪ್ಯೂಟರ್ ಏನಾದ್ರು ಪಡ್ಕೊಂಡಿದ್ರೆ ಹಾಕ್ಬೇಕು, ಏನೇ ಇದೆಯಾ ಅದನ್ನ ಬರೀಬೇಕು. ಇನ್ನು ಸೇವಾ ಅನುಭವ, ಎಲ್ಲರೂ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಇದ್ರೆ ಹಾಕ್ಬೇಕು. ಇನ್ನು ಲಗತ್ತಿಸಿದ ಶುಲ್ಕದ ವಿವರ, ಬ್ಯಾಂಕಿನ ಹೆಸರು, ಯಾವ ಬ್ಯಾಂಕಿಂದ, HDFCನ, ಆಕ್ಸಿಸ್ ಬ್ಯಾಂಕ್, ಯಾವುದೋ ಒಂದು SBI, ಇನ್ನೊಂದು ವಿಜಯ ಬ್ಯಾಂಕು, ಬ್ಯಾಂಕ್ ಆಫ್ ಬರೋಡಾನೋ ಯಾವ್ದಿದೆಯೋ, ನೀವು ಯಾವ್ದು ತೆಗ್ಸಿರ್ತೀರೋ ಆ ಬ್ಯಾಂಕು. ಶಾಖೆ ಅಂದ್ರೆ ಬ್ರ್ಯಾಂಚು, ಶಾಖೆ ಅಂದ್ರೇನು ಬ್ರ್ಯಾಂಚು, ಅದನ್ನು ಕೇಳ್ತೀರಾ. ಬ್ಯಾಂಕಿನ ಹೆಸರು ಹಾಕ್ಬೇಕು, ಬ್ಯಾಂಕ್ ಆಫ್ ಬರೋಡಾ, ಸುಮ್ಮನೆ ಹೇಳ್ತಾ ಇದ್ದೀನಿ. ಶಾಖೆ ವಿಜಯನಗರ ಶಾಖೆ, ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ, ನಾವೆಲ್ಲಿದ್ದೀವೋ ಆ ಕಡೆ ಆ ಕತೆ ಹೇಳ್ತಾ ಇದ್ದೀನಿ. ನೀವು ಯಾವ ಶಾಖೆಯಲ್ಲಿ ತಗೊಂಡಿರ್ತೀರಾ, ಯಾವ ಬ್ರಾಂಚಲ್ಲಿ ತಗೊಂಡಿರ್ತೀರಾ ಅಲ್ಲಿ ಹಾಕ್ಬೇಕು. ಹಾಸನ ಅಂದ್ರೆ ಹಾಸನದಲ್ಲಿ ಯಾವುದೋ ಒಂದು ಇರ್ತದೆ. ಸಪೋಸ್ ಎಕ್ಸಾಂಪಲ್ ಮೈಸೂರು ಅಂದ್ರೆ ಮೈಸೂರಲ್ಲಿ ಯಾವುದೋ ಒಂದು BM road ಅಂತನೋ ಏನೋ ಒಂದು ಶಾಖೆ ಅಂತ ಇರ್ತದೆ, ಅಲ್ಲಿ ನೋಡ್ಕೋಬೇಕು, ಹಾಕ್ಬೇಕು. ಅರ್ಥ ಆಗ್ತಿದೆಯಾ? ಈ ಥರ ಮಂಡ್ಯ ಅಂದ್ರೆ ಮಂಡ್ಯದೇ ಬೇರೆ ಇರ್ತದೆ. ಆ DD ತೆಗ್ಸಿರ್ತೀರಲ್ಲ, DD number ಹಾಕ್ಬೇಕು. DDA number, DD number ಕೊನೆಯಲ್ಲಿ ಇರುತ್ತೆ. ಗೊತ್ತಾಗಿಲ್ಲ ಅಂದ್ರೆ ಕೇಳ್ಬಿಟ್ಟು ಬರೀರಿ. ಎಷ್ಟು ಅಮೌಂಟ್, ಎಷ್ಟು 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 1000 ರುಪೀಸ್ ತೆಗ್ಸಿದ್ದೀರಾ, ಏನು ತೆಗ್ಸಿದ್ದೀರಾ, ಅಮೌಂಟು, ದಿನಾಂಕ ಯಾವತ್ತು ತೆಗ್ಸಿದ್ದೀರಾ, ದಿನಾಂಕ. ಇದು ಘೋಷಣೆ, ಅಭ್ಯರ್ಥಿಯ ಸಹಿ ಹಾಕ್ರಿ, ಇಲ್ಲಿ ಸಹಿ ಹಾಕ್ರಿ. ಇವಿಷ್ಟು ಎಲ್ಲ ಇಟ್ಟಿದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. SLC ಅಂಕಪಟ್ಟಿ ಜೆರಾಕ್ಸ್ ಇಟ್ಟಿದ್ದೀರಾ, ಸೆಲ್ಫ್ ಅಟೆಸ್ಟೆಡ್ ನಡತೆ ಪ್ರಮಾಣ ಪತ್ರ ಇಟ್ಟಿದ್ದೀರಾ, ಹೆಚ್ಚಿನ ವಿದ್ಯಾರ್ಥಿ ಇದ್ದರೆ ಪ್ರಮಾಣ ಪತ್ರ ಇಟ್ಟಿದ್ದೀರಾ, ನಡತೆ ಪ್ರಮಾಣ ಪತ್ರ ಒರಿಜಿನಲ್ ಹಾಕ್ಬೇಕಾ ಅಥವಾ ಜೆರಾಕ್ಸ್ ಹಾಕ್ಬೇಕಾ, ದಯವಿಟ್ಟು ಅವ್ರನ್ನೇ ಕೇಳಿ, ಅವ್ರನ್ನೇ ಕೇಳಿ, ಯಾರನ್ನೂ ಕೇಳಬೇಡಿ, ದಯವಿಟ್ಟು ಅವ್ರನ್ನೇ ಕೇಳಿ. ಯಾರೋ ಹುಡುಗರೊಬ್ರು ಮೆಸೇಜ್ ಮಾಡಿದ್ರು, ಸರ್ ಯಾವ್ದು ಹಾಕ್ಬೇಕು ಅಂತ. ದಯವಿಟ್ಟು ನೀವು ಯಾರು ಮಾಡಿದ್ರು ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅವ್ರನ್ನೇ ಕೇಳಿ, ಯಾರು ಬ್ಯಾಂಕ್ನವ್ರನ್ನ ಪಕ್ಕಾ ಇನ್ಫಾರ್ಮೇಶನ್ ಕೊಡ್ತಾರೆ. ಸುಮ್ಮನೆ ರಾಂಗ್ ಒಂಚೂರು ಹೆಚ್ಚು ಕಮ್ಮಿ ಆದರೆ ಕೆಲಸನೇ ಅಳ್ಳಾಡ್ಬಿಡುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಏನೇ ಇದ್ರೂ ಬ್ಯಾಂಕ್ ಕನ್ಸಲ್ಟ್ ಮಾಡಿ. ಪದವಿಯ ಅಂಕಪಟ್ಟಿ ಎಲ್ಲ ಇಡ್ರಿ, ಎಲ್ಲ ಜೆರಾಕ್ಸು, ಎಲ್ಲ ಸೆಲ್ಫ್ ಅಟೆಸ್ಟೆಡ್ ಜೆರಾಕ್ಸು. ಕಂಪ್ಯೂಟರ್ ಶಿಕ್ಷಣದ ನಡತೆ ಪ್ರಮಾಣ ಪತ್ರ ಇಡ್ರಿ, ಅದು ಅಷ್ಟೇ ಜೆರಾಕ್ಸು. ಸೇವಾ ಅನುಭವ ಜೆರಾಕ್ಸು, ಎಲ್ಲ ಸೆಲ್ಫ್ ಅಟೆಸ್ಟೆಡ್ ಮಾಡಿ ಇಡ್ರಿ, ಸೈನ್ ಹಾಕ್ರಿ. ಇದಿಷ್ಟು ಮಾಡಬೇಕಾಗಿರ್ತಕ್ಕಂಥದ್ದು. ಇದು ಆನ್ಲೈನ್ ಅಲ್ಲ, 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 ಆನ್ಲೈನ್ ಅಲ್ಲ. ಯಾವುದೇ ಅಪ್ಲಿಕೇಶನ್ ಆನ್ಲೈನಲ್ಲಿ ಓಪನ್ ಆಗೋದಿಲ್ಲ. ಇದನ್ನ ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಪ್ರಿಂಟ್ ತಗೋಬೇಕು, ಪ್ರಿಂಟ್ ತಗೊಳ್ಳು, ಫಿಲಪ್ ಮಾಡಿ ಕಳಿಸ್ಕೊಡ್ಬೇಕು. ಅರ್ಥ ಆಗ್ತಾ ಇದೆಯಾ? I think ಎಲ್ಲರಿಗೂ ಪಕ್ಕಾ ಕ್ಲಾರಿಟಿ ಇದೆ ಅಂತ ಅನ್ಸುತ್ತೆ. ಎಲ್ಲರೂ ಅಪ್ಲೈ ಮಾಡ್ರಮ್ಮ, ಯಾರ್ಯಾರಿದ್ರೆ ಎಲ್ಲರೂ ಅಪ್ಲೈ ಮಾಡ್ಕೊಳ್ಳಿ. ಯಾರ್ಯಾರು those are eligible ಹಾಕ್ಕೊಳ್ರಿ, ಹಾಕ್ಕೊಳ್ರಿ. ಅರ್ಥ ಆಗ್ತಾ ಇದೆಯಾ? ಹಾಕ್ಕೊಂಡು ನೀಟಾಗಿ ಎಕ್ಸಾಮ್ ಅಟೆಂಡ್ ಮಾಡಿ. ಎಕ್ಸಾಮ್ ಇರುತ್ತೆ, ಶಾರ್ಟ್ಲಿನೇ ಇರುತ್ತೆ. ಇನ್ನೇನು ಗ್ಯಾಪ್ ಅಂತೂ ಮಾಡಲ್ಲ, ಯಾವುದೇ DCC bank gap ಕೊಡೋದಿಲ್ಲ. ಚಿಕ್ಕಮಂಗ್ಳೂರ್ದು ಮಾಡ್ತಾರಮ್ಮ, ಯಾವಾಗ ಅಂತ ಯಾರಿಗೂ ಗೊತ್ತಾಗೋದಿಲ್ಲ, ಯಾಕೆ ಡಿಲೇ ಅಂತಲೂ ಗೊತ್ತಾಗೋದಿಲ್ಲ, ಏನೂ ರೀಸನ್ಸ್ ಗೊತ್ತಾಗೋದಿಲ್ಲ.
ಮಾಡ್ತಾರೆ, ಮಾಡೇ ಮಾಡ್ತಾರೆ. ನೋಟಿಫಿಕೇಶನ್ ಆದ ನಂತರದಲ್ಲಿ ಮತ್ತೆ ಮತ್ತೆ ಅದೇ ಅದೇ ಕೆಲಸ ಅದೇ ಕೇಳ್ತಾ ಇದೆ, ಯಾವಾಗ ಯಾವಾಗ ಯಾರಿಗೂ ಗೊತ್ತಾಗೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಸೊ ಇಷ್ಟು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಜನರಲ್ ಸ್ಟಡೀಸ್ ಕ್ಲಾಸಸ್ ನಡೀತಾ ಇದೆ. ಜನರಲ್ ಸ್ಟಡೀಸ್ ಕ್ಲಾಸಸ್ ತುಂಬ ಅಥೆಂಟಿಕೇಟೆಡ್ ಕ್ಲಾಸಸ್ ನಡೀತಾ ಇದ್ದಾವೆ. ನನಗೆ ತುಂಬಾ ಹೋಲ್ಡಿಂಗ್ ಇರ್ತಕ್ಕಂಥ ಸಬ್ಜೆಕ್ಟ್ಸ್ ಅವು. ಸೊ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಡೆಮೋ ಕ್ಲಾಸಸ್ ಇದ್ದಾವೆ, ಚೆಕ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಅದ್ಭುತವಾದಂಥ ಕ್ಲಾಸಸ್ಸು, ಅದ್ಭುತವಾದಂಥ ನೋಟ್ಸು. ಯಾರಿಗಾರು ಅವಶ್ಯಕತೆ ಇದ್ದರೆ ಜಾಯ್ನ್ ಆಗಿ. ಇಷ್ಟು ಹೇಳಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.